ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಲ್ಲರಿಗೂ ತಿಳಿದ ಹಾಗೆ ಶ್ಯಾಮಲ ನವರಾತ್ರಿ, ಗುಪ್ತ ನವರಾತ್ರಿ ನಡೀತಾ ಇದೆ. ಎಲ್ಲರೂ ಸಹ ಎಷ್ಟೋ ಪ್ರೀತಿಯಿಂದ ನವರಾತ್ರಿಯನ್ನು ಆಚರಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ನವರಾತ್ರಿಯನ್ನು ಆಚರಿಸ್ತಾ ಇದ್ದೀರೋ ಅವರು ಉದ್ವಾಸನೆಯನ್ನು ಯಾವತ್ತು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾನು ಮೊದಲೇ ತಿಳಿಸಿದ್ದೀನಿ, 9ನೇ ದಿನ ಬಂದು ಮಂಗಳವಾರ ಬಂದಿದೆ, ಆವತ್ತು ನಾವು ಉದ್ವಾಸನೆಯನ್ನು ಮಾಡಲ್ಲ ಅಂತ. ಆದ್ದರಿಂದ ಶ್ಯಾಮಲಾದೇವಿಯ ಗುಪ್ತ ನವರಾತ್ರಿಯ ಉದ್ವಾಸನೆಯನ್ನು 28 ಜನವರಿ 2026 ಬೆಳಗ್ಗೆ 6:34ರಿಂದ 8:26 ಒಳಗೆ ಉದ್ವಾಸನೆಯನ್ನು ಮಾಡಬೇಕು. ಈ ಸಮಯದಲ್ಲಿ ಸಾಧ್ಯವಾಗಿಲ್ಲ ಅಂದರೆ ಬೆಳಗ್ಗೆ 9:22ರಿಂದ 10:18 ಒಳಗೆ ನೀವು ಉದ್ವಾಸನೆಯನ್ನು ಮಾಡಬೇಕು. ಉದ್ವಾಸನೆಯನ್ನು ಹೇಗೆ ಮಾಡಬೇಕು ಅಂದರೆ, ಎಲ್ಲ ನವರಾತ್ರಿಯಲ್ಲೂ ಒಂದೇ ರೀತಿಯಾಗಿ ಪೂಜೆ ವಿಧಿವಿಧಾನ ಉದ್ವಾಸನೆ ಅನ್ನೋದು ಇರುತ್ತೆ. ನಾನು ಪ್ರತಿ ನವರಾತ್ರಿಯಲ್ಲೂ ಸಹ ವಿಡಿಯೋವನ್ನು ಹಾಕಿರ್ತೀನಿ. ನಾವು 9ನೇ ದಿನವೂ ಸಹ ಪ್ರತಿದಿನ ದಿನದಂತೆ ಪೂಜೆಯನ್ನು ನಿರ್ವಹಿಸಿ, 10ನೇ ದಿನವೂ ಸಹ ಪ್ರತಿದಿನದಂತೆ ಪೂಜೆಯನ್ನು ನಿರ್ವಹಿಸಿ, ಅಂದು ತಾಯಿಗೆ ನೀವು ಅರಿಶಿನ, ಕುಂಕುಮ, ಮಡಲಕ್ಕಿಯನ್ನು ಸಮರ್ಪಿಸಿ, ನಿಮ್ಮ ಶಕ್ತಿಯಾನುಸಾರ ಸಮರ್ಪಿಸಿ, ಅದು ಏನಾದರೂ ಸರಿ. ಹೀಗೆ 9 ದಿನಗಳ ಕಾಲವೂ ಸಹ ತಾಯಿಯನ್ನು ಆರಾಧಿಸಿದ್ದೇವೆ. ಕೊನೆಯ ದಿನ ತಾಯಿಯನ್ನು ನಾವು ಪರಮೇಶ್ವರನ ಬಳಿ ಕಳಿಸಿಕೊಡುವ ಒಂದು ಪ್ರಕ್ರಿಯೆಯನ್ನೇ ಉದ್ವಾಸನೆ ಅಂತ ಹೇಳ್ತೀವಿ. ಈ ಪ್ರಕ್ರಿಯೆಯನ್ನು ಹೇಗೆ ಮಾಡಬೇಕು ಅನ್ನೋದಾದರೆ, ನಾನು ತಿಳಿಸುವ ಈ 2 ಶ್ಲೋಕಗಳನ್ನು ಹೇಳ್ತಾ ನೀವು ಮಾಡಬೇಕು. ನೀವು 9 ದಿನಗಳ ಕಾಲ ಪೂಜೆ ಮಾಡಿರ್ತೀವಲ್ಲ, ತಾಯಿಯ ಫೋಟೋ ಆಗಿರ್ಬೋದು ಅಥವಾ ವಿಗ್ರಹ ಆಗಿರ್ಬೋದು, ಅದನ್ನು ನೀವು ಕದಲಿಸುತ್ತಾ ನಾನು ಹೇಳುವ ಈ ಶ್ಲೋಕವನ್ನು ಹೇಳಬೇಕಾಗುತ್ತೆ. ಕದಲಿಸುವಾಗ ಹೇಳಬೇಕಾದ ಮಂತ್ರ: ಸಹಸ್ರ ಪರಮಾದೇವಿ ಶತಮೂಲೆ ಶತಾಂಕುರ ಸರ್ವಾಂಗಂ ಹರತು ವೇ ಪಾಪಂ ದುರ್ವಾ ದುಸ್ವಪ್ನನಾಶಿನಿ ಜಯ ದೇವಿ ನಮಸ್ತುಭ್ಯಂ ಜಯ ಭಕ್ತಿಯಂತೆ ವರಪ್ರದೆ ಜಯ ಶಂಕರ ವಾಮಾಂಗಿ ಮಂಗಳೇ ಸರ್ವಮಂಗಳೇ ಶ್ರೀ ಶ್ಯಾಮಲಾದೇವ್ಯೈ ನಮಃ. ಯಥಾಸ್ಥಾನಂ ಉದ್ವಾಸಯಾಮಿ ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ.
ಈ ಮಂತ್ರವನ್ನು 3 ಸಾರಿ ಹೇಳಬೇಕಾಗುತ್ತೆ. ಯಥಾಸ್ಥಾನಂ ಉದ್ವಾಸಯಾಮಿ ಅಂದರೆ ತಾಯಿ ನಿನ್ನ ಲೋಕಕ್ಕೆ ನೀನು ಹೋಗಿ ಬಾ ಅಮ್ಮ ಅಂತ. ಬರೀ ಹೋಗಿ ಬಾ ಅಂತ ನಾವು ಹೇಳೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ತಾಯಿಯನ್ನು ನಾವು ಪುನರಾಗಮನಾಯಚ ಅಂತ 3 ಸಾರಿ ಹೇಳ್ತೀವಿ. ತಾಯಿ ಮತ್ತೆ ಹಿಂದಿರುಗಿ ಬನ್ನಿ ಅಂತ ನಾವು ಪ್ರಾರ್ಥಿಸ್ಕೊಳ್ಳೋದು ಅದು. ಹೀಗೆ ಪ್ರಾರ್ಥಿಸುತ್ತಾ ನೋವಿನಿಂದ ನಾವು ತಾಯಿಯನ್ನು ಕಳಿಸ್ಕೊಡ್ತೀವಿ. ಇದೇ ಪ್ರೊಸೀಜರನ್ನು ನೀವು ಕಳಶ ಇಟ್ಟಿದ್ರೆ ಕಳಶವನ್ನು ಸಹ ಕದಲಿಸುತ್ತಾ ಹೇಳಬೇಕಾಗುತ್ತೆ. ಅಖಂಡ ದೀಪವನ್ನು ಇಟ್ಟಿದ್ರೂ ಸಹ ನೀವು ಇದನ್ನೇ ಹೇಳಿ ಈ ಮಂತ್ರವನ್ನು ಕದಲಿಸ್ಬೇಕಾಗುತ್ತೆ. ಎಲ್ಲರಿಗೂ ನಾನು ಹೇಳಿರೋದು ಅರ್ಥ ಆಗಿರುತ್ತೆ ಅಂತ ತಿಳ್ಕೊಳ್ತಾ, ಶ್ಯಾಮಲಾದೇವಿಯ ಅನುಗ್ರಹದಿಂದ ಎಲ್ಲರಿಗೂ ಸಹ ಆರೋಗ್ಯ, ಆಯುಷು, ಐಶ್ವರ್ಯ, ಸುಖ, ಶಾಂತಿಯನ್ನು ಕೊಟ್ಟು ತಾಯಿ ದಯಪಾಲಿಸಲಿ ಅಂತ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.